ಒಂದು ನಿಲುವಿಗೆ ಬಂದ್ಬಿಟ್ರಂತೆ. ರಾಹುಲ್ ಶಾಲೆಗೆ ಹೋದಲ್ಲಿ ಶಾಲೆಗೆ ತೊಂದರೆ ಬರುವುದು ಅನ್ನೋದು ಮತ್ತೊಮ್ಮೆ ರಾಹುಲ್ ಮೈ ಮೇಲೆ ದೆವ್ವ ಬಂದು ಹೇಳತೊಡಗಿತ್ತಂತೆ. ಅವ್ನು ಸ್ಕೂಲಿಗೆ ಹೋದರೆ ನಾನು ಅವನಿಗೆ ತೊಂದರೆ ಮಾಡ್ತೀನಿ ಅಂತ ದೆವ್ವ ಹೇಳ್ತಂತೆ. ಅದು ಆದಾಗ ಹಠ ಮಾಡ್ತಾರೆ. ಅಬ್ಸರ್ವ್ ಮಾಡಿದ್ದೀರಾ? ನಿದ್ದೆ ಬಂದಾಗ ಕಿರ್ಚೋದು, ನಿದ್ದೆ ಬಂದಾಗ ಪರ್ಚೋದು, ನಿದ್ದೆ ಬಂದಾಗ ಹೆಂಗೆಂಗೋ ಆಡ್ತಿರ್ತಾರೆ. ಹಸುವಾದಾಗಲೂ ಹೀಗೆ ಬಿಹೇವ್ ಮಾಡ್ತಿರ್ತಾರೆ. ಅಬ್ಸರ್ವ್ ಮಾಡಿದ್ದೀರಾ? ಮಕ್ಕಳೆಲ್ಲ ನಾವು ಹಾಗೆ ಆಡ್ತಿರ್ತೀವಿ. ನಿದ್ದೆ ಬಂದಾಗ ಒಂಥರ ಆಡ್ತೀವಿ, ಹಸಿವಿದ್ದಾಗ ಒಂಥರ ಆಗ್ತೀವಿ. ತುಂಬ ಜನಗಳು ಬಂದರೆ, ತುಂಬ ಕೆಲಸ ಬಂದಾಗೆಲ್ಲ ನಮ್ಗೆ ಹೆಂಗಾಗತ್ತಲ್ಲ, because ಆ ಟೈಮಲ್ಲೆಲ್ಲ ನಮ್ಮ ಎಮೋಷ್ನಲ್ ಇಂಬ್ಯಾಲೆನ್ಸ್ ಆಗ್ತಾ ಇರುತ್ತೆ. ಎಮೋಷ್ನಲಿ ನಾವು ಬ್ಯಾಲೆನ್ಸ್ಡ್ ಆಗಿರೋದಿಲ್ಲ. ಸೊ that ಇವೆಲ್ಲ ಇನ್ಸಿಡೆಂಟ್ಸ್ ನಡೀತಾ ಇರುತ್ತೆ. ನನ್ನ ಮಗನಿಗೆ ನಾನು ಅಬ್ಸರ್ವ್ ಮಾಡಿ ನಮಸ್ತೆ. ಸ್ಕೂಲ್ ಫೋಬಿಯಾ, ಶಾಲೆ ನಾವಲ್ಲೇ ಪುಸ್ತಕ ಬರೆದಿರೋದು ಡಾಕ್ಟರ್ ಪಿ ವಿ ಭಂಡಾರಿ ಅವರು. ಸೊ ಇವತ್ತು ಹೊಸ ಚಾಪ್ಟರ್ ತಗೊಳ್ತಾ ಇದ್ದೀವಿ. ಆ್ಯಂಡ್ ಇದು ಸ್ವಲ್ಪ ದೊಡ್ಡ ಚಾಪ್ಟರ್. ನಾನು ಇವತ್ತು ಸ್ವಲ್ಪ, ನಾಳೆ ಸ್ವಲ್ಪ ಶಾರ್ಟಾಗಿ ಮಾಡೋ ಹೇಳೋ ಪ್ರಯತ್ನ ಮಾಡ್ತೀನಿ. ಓಕೆ, ಚಾಪ್ಟರ್ನ ಹೆಸರು ನನ್ನ ಮಗನೇ ನಂಬರ್ ಒನ್. ಎಲ್ಲರಿಗೂ ಆಸೆ ಅಲ್ವಾ ನನ್ನ ಮಕ್ಕಳು ನಂಬರ್ ಒನ್ ಬರಬೇಕು ಅಂತ. ಏನಾಗುತ್ತೆ ನೋಡೋಣ ಇವಾಗ. ಓಕೆ, ರಾಹುಲ್ ಅನ್ನೋ ಹುಡುಗ ಮತ್ತು ವಿನಯ್ ಅನ್ನೋ ಹುಡುಗ ಇಬ್ಬರದು ಕತೆ ಇದೆ. ಬಟ್ ಮೇನ್ ಹೀರೋ ಅಂತ ಬಂದಾಗ Rahul. Okay, real story again case study ಇದು, ಆಯಿತಾ? ರಾಹುಲ್ ಮತ್ತು ವಿನಯ್ ಇಬ್ಬರು ಏಳನೇ ತರಗತಿಯಲ್ಲಿ ಓದ್ತಾ ಇದ್ರು. ರಾಹುಲ್ ತುಂಬ ಬುದ್ಧಿವಂತ ವಿದ್ಯಾರ್ಥಿ. ಓಕೆ, ಓದಿನಲ್ಲಿ, ಆಟದಲ್ಲಿ, ಡಾನ್ಸಲ್ಲಿ, ನಾಟಕದಲ್ಲಿ ಅವನೇ ಮೇಲುಗೈ. ಆದರೆ ರಾಹುಲ್ನಲ್ಲಿದ್ದ ಒಂದು ಗುಣವೇನೆಂದರೆ ಎಲ್ಲದರಲ್ಲೂ ನಾನೇ ಮೊದಲು ಬರಬೇಕು ಅನ್ನೋ ಈಗೋ ಇತ್ತು. ಇದನ್ನು ಗಮನಿಸಿದ ರಾಮನ್ ಮಾಸ್ಟರ್ ಅನ್ನೋರು ಒಬ್ಬರು ಅವರ ಮಾಸ್ಟರ್ ಬಂದು ಹೇಳಿದ್ರು, ರಾಹುಲ್ ಹಿಂಗೆಲ್ಲ ಅನ್ಕೊಂಬೇಡಪ್ಪ, ಜೀವನದಲ್ಲಿ ಯಾವಾಗಲೂ ನಾನೇ ಮೊದಲಿರಬೇಕು ಅಂದ್ಕೊಳ್ಳೋದು ಒಳ್ಳೆಯದು, ಆದರೆ ಹಾಗೆ ಯಾವಾಗಲೂ ಇರೋಕ್ಕಾಗಲ್ಲ. ಕೆಲವೊಮ್ಮೆ ಮೇಧಾವಿ ಜನರು ನಮಗಿಂತ ಒಳ್ಳೆಯ ಸ್ಥಾನ ಪಡೆದರೆ ಅದನ್ನು ಕೂಡ ನಾವು ಮೆಚ್ಚಬೇಕಾಗತ್ತೆ ಅಂತ ಒಳ್ಳೆ ಮಾತನ್ನು ಹೇಳ್ಕೊಟ್ರು. ಆದರೆ ಅವನು ಅವ್ರನ್ನೂ ಕೂಡ ಕೇರ್ ಮಾಡಲಿಲ್ಲ, ಅಂದರೆ ತುಂಬ ನೆಗ್ಲೆಕ್ಟ್ ಮಾಡ್ದ. ರಾಹುಲ್ ಟೆನ್ನಿಸ್ ಆಟ ಆಡ್ತಿದ್ದಾಗ ಒಂದು ಸೆಟ್ ಸೋತಿದ್ದ. ಆಗ ಇವನಲ್ಲಾದಂತಹ ಎಮೋಷ್ನಲ್ ಇಂಬ್ಯಾಲೆನ್ಸ್ನ ಗಮನಿಸಿ ರಾಮನ್ ಸರ್ ಅವರು ಬಂದು ಇವನಿಗಿದನ್ನು ಹೇಳಿದ್ರು. ಇವನು ಅದನ್ನು ಸರಿಯಾಗಿ ಗಮನಿಸಲಿಲ್ಲ, ಅಂದರೆ ನೆಗ್ಲೆಕ್ಟ್ ಮಾಡ್ದ. ಅದಾದ ಮೇಲೆ ಇವನು ಆಡಿ ಸೋತಾಗ, ರಾಮನ್ ಮಾಸ್ಟರ್ಗೆ ಯಾವಾಗ ಹಿಂಗೆ ಅನ್ನಿಸ್ತು ಅಂದರೆ, ಆಡಿ ಸೋತಾಗ ಇವನು ಆ ಸೋಲು ಗೆಲುವು ಅಂದರೆ ಸಾವು ಬದುಕಿನ ಏನು ಹೋರಾಟದಂತೆ ಕಿರ್ಚ್ಕೊಂಡು ಅರ್ತ್ಕೊಂಡು ನಾನು ಸೋತೋಗ್ಬಿಟ್ಟೆ ಯಾವು ಅಂತೆಲ್ಲ ಕಿರ್ಚಾಡ್ತಾ ಇದ್ದಂತೆ. ಇದನ್ನು ಗಮನಿಸಿ ಅವ್ರು ಹೇಳಿದ್ರಂತೆ. ಇದು ಅವಾಗ ಅವನು ಗಮನಿಸಲಿಲ್ಲ, ಆಯಿತಾ. ಅದೇ ಥರ ಇವನಿಗೆ friends ಜೊತೆಗೂ ಕೂಡ ತುಂಬ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇತ್ತಂತೆ. ಇವನ ಜೊತೆ ಯಾರೂ friends ಸೇರೋಕೆ ಹೆದರ್ತಾ ಇದ್ರಂತೆ, ಇಷ್ಟಪಡ್ತಾ ಇರ್ಲಿಲ್ವಂತೆ. ಅದೇ ಥರ ತರಗತಿಯಲ್ಲಿ ಈವನ್ ಚಿಕ್ಕ ಚಿಕ್ಕ ಪರೀಕ್ಷೆಗಳು, ಕಿರು ಪರೀಕ್ಷೆಗಳಲ್ಲೂ ಕೂಡ ಶಾಲಾ ಅಧ್ಯಾಪಕರು ಅಂಕಗಳನ್ನು ಕೊಟ್ಟಿದ್ರೂ ಕೂಡ ಅವನಿಗೆ ಅಸಮಾಧಾನ ಆಗ್ತಿತ್ತಂತೆ. ಹೋಗಿ ಹೋಗಿ ತೋರಿಸ್ತಿದ್ನಂತೆ, ನಂಗೆ ಅರ್ಧ ಮಾರ್ಕ್ಸ್ ಕಡಿಮೆ ಬಂದಿದೆ ಅಂತ ಹೇಳಿ. ಅಷ್ಟೊಂದು ಅವನು ರೂಢಾಗಿದ್ನಂತೆ. ಸಣ್ಣ ಸಣ್ಣ ವಿಷಯಕ್ಕೂ ಜಗಳ ಆಡ್ತಿದ್ನಂತೆ, ರೆಸ್ಪೆಕ್ಟ್ ಮಾಡ್ತಿರ್ಲಿಲ್ವಂತೆ ಯಾರಿಗೂ. ಎಲ್ಲ ಕಾರ್ಯಕ್ರಮದಲ್ಲೂ ನಾನು ಭಾಗವಹಿಸಬೇಕು, ನಾನೇ ಸಾಧನೆ ಮಾಡಬೇಕು, ನನ್ನೇ ಹೊಗಳಬೇಕು ಅಂತ ಕಾಯ್ತಾ ಇದ್ನಂತೆ. ಏಳನೇ ತರಗತಿಯ ಒಂದು ಮಿಡ್ ಟರ್ಮ್ ಎಕ್ಸಾಮ್ ಏನು ನಡೆಯುತ್ತೆ ಮಿಡ್ ಇದರಲ್ಲಿ ಮೀಡಿಯಾ ಇದರಲ್ಲಿ ಸೊ ಮಿಡ್ ಟರ್ಮ್ ಎಕ್ಸಾಮ್ ನಡೆದಾಗ ಮುಂದೆ ಮುಗಿದು ರಜೆ ಬಂತಂತೆ. ರಜೆ ಮುಗಿಸಿ ಪುನಃ ಶಾಲೆ ಪ್ರಾರಂಭವಾದಾಗ ರಾಹುಲ್ ತರಗತಿಯಲ್ಲಿ ಇದ್ದಕ್ಕಿದ್ದಂತೆ ಮೈ ಮೇಲೆ ಆವೇಶ ಬಂದವನಂತೆ ವರ್ತಿಸೋಕ್ಕೆ ಸ್ಟಾರ್ಟ್ ಮಾಡಿದ್ರಂತೆ. ಮೈ ಮೇಲೆ ದೆವ್ವ ಬಂದಿದೆ ಅನ್ನೋ ಥರ ಅವನು ಬಿಹೇವ್ ಮಾಡೋಕ್ಕೆ ಶುರು ಮಾಡಿದ್ನಂತೆ. ಅವಾಗ ಏನಾಗ್ತಿದೆ ಏನು ಅಂದರೆ, ಏನು ನನಗೆ ಪ್ರಾಮುಖ್ಯತೆ ಕೊಡ್ತಾ ಇಲ್ಲ, ಇಲ್ಲ ಅಂತಂದರೆ ಎಲ್ಲ ನೀವೆಲ್ಲ ಸರ್ವನಾಶ ಆಗೋಗ್ತೀರಾ ಹಾಗೆ ಹೀಗೆ ಅಂತ ಅವನು ದೆವ್ವ ಥರ ಮಾತಾಡೋಕ್ಕೆ ಶುರು ಮಾಡಿದ್ನಂತೆ. ಇದನ್ನು ನೋಡ್ತಾ ನೋಡ್ತಾ ವಿನಯ್ ಅನ್ನೋನು ಕೂಡ ಇದು ಚೆನ್ನಾಗಿದೆ ಅಂತ ಅವನು ಈ ಥರ ಎಲ್ಲ ಮಾಡೋಕ್ಕೆ ಶುರು ಮಾಡಿದ್ನಂತೆ. ಸೊ ಶಾಲೆಯಲ್ಲಿ ಕೋಲಾಹಲ ಸೃಷ್ಟಿಯಾಯ್ತಂತೆ. ರಾಹುಲ್ ತಂದೆ ತಾಯಿನ ಕರ್ಸಿದ್ರಂತೆ, ಮನೆ ಕಳ್ಸಿದ್ರಂತೆ. ಇಡೀ ಶಾಲೆಯಲ್ಲಿ ಇದೇ ಸುದ್ದಿಯಂತೆ, ರಾಹುಲ್ ಮೈ ಮೇಲೆ ದೆವ್ವ ಬಂದಿದೆ, ದೆವ್ವ ಬಂದಿದೆ ಅಂತ. ಮರುದಿನ ಬೆಳಗ್ಗೆ ರಾಹುಲ್ ಶಾಲೆಗೆ ಹೋಗೋಕೆ ಹೋಗಲ್ಲ ಅನ್ನಂತೆ. ರಾಹುಲ್ ತಾಯಿ ಆತನನ್ನು ಒತ್ತಾಯವಾಗಿ ಶಾಲೆಗೆ ಕಳ್ಸೋಕ್ಕೆ ಮುಂದಾದ್ರಂತೆ. ತಾಯಿಗೆ ಮಗನ ತರಗತಿಯಲ್ಲಿನ ಪಾಠಗಳು ತಪ್ಪಿ ಹೋದರೆ ಅವನು ಶಾಲೆಯಲ್ಲಿ ಹಿಂದೆ ಬೀಳ್ತಾನೆ ಅನ್ನೋ ಚಿಂತೆ ಅಂತೆ. ರಾಹುಲ್ನ ಒತ್ತಾಯ ಮಾಡಿ ಶಾಲೆಗೆ ಕಳಿಸುವ ಪ್ರಯತ್ನ ಆಗ್ಲಿಲ್ವಂತೆ. ಆತನ ತಂದೆ ತಾಯಿ ರಾಹುಲ್ ಬೇಕಂತಲೇ ನಾಟಕ ಮಾಡ್ತಿದ್ದಾನೆ ಅನ್ನೋ ಒಂದು ನಿಲುವಿಗೆ ಬಂದ್ಬಿಟ್ರಂತೆ. ರಾಹುಲ್ ಶಾಲೆಗೆ ಹೋದಲ್ಲಿ ಶಾಲೆಗೆ ತೊಂದರೆ ಬರುವುದು ಅನ್ನೋದು ಮತ್ತೊಮ್ಮೆ ರಾಹುಲ್ ಮೈ ಮೇಲೆ ದೆವ್ವ ಬಂದು ಹೇಳತೊಡಗಿತ್ತಂತೆ. ಅವನು ಸ್ಕೂಲಿಗೆ ಹೋದರೆ ನಾನು ಅವನಿಗೆ ತೊಂದರೆ ಮಾಡ್ತೀನಿ ಅಂತ ದೆವ್ವ ಹೇಳ್ತಂತೆ. ಅದು ತಾಯಿಯನ್ನ ಬೈಯತೊಡಗಿತ್ತಂತೆ. ರಾಹುಲ್ ಸೋಲಿಗೆ ನೀನೇ ಕಾರಣ, ನಿನ್ನಿಂದನೇ ಇದಾಗಿದ್ದು, ನಿನ್ನಿಂದ ಮರ್ಯಾದೆ ಹೋಗ್ತಾ ಇದೆ, ಹಾಗೆ ಹಿಂಗೆ ಅಂತ ತಾಯಿನ ಬೈಯಕ್ಕೆ ಶುರು ಮಾಡ್ತಂತೆ ರಾಹುಲ್ ಮೈಮೇಲೆ ಬಂದಂಥ ದೆವ್ವ. ಸೊ ಈ ಕಡೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ವಂತೆ. ಈ ಈ ಕಡೆ ವಿನಯ್ ಕೂಡ ಹಿಂದಿನ ದಿನ ರಾಹುಲ್ ಹೇಳ್ದಂತೆ ಹಲವಾರು ವಿಚಾರಗಳನ್ನು ಹೇಳ್ತಾ ತನ್ನ ಮೈಮೇಲೆ ದೆವ್ವ ಬಂದಿದೆ ಅಂತ ಹೇಳಿದ್ನಂತೆ. ಶಾಲೆಯಲ್ಲಿ ವಿನಯ್ನು ಕೂಡ ಮನೆಗೆ ಕಳಿಸಿದ್ರಂತೆ. ಸೊ ಈಗ ವಿನಯ್ ಮತ್ತು ರಾಹುಲ್ ಇಬ್ಬರು ಮನ್ಸ್ ಮನೆಯಲ್ಲೂ ಕೂಡ ಈ ಗೊಂದಲ ಶುರುವಾಗಿತ್ತಂತೆ. ಹೀಗೆ ಒಂದು ವಾರ ಕಳೆದ್ರೂ ಕೂಡ ರಾಹುಲ್ ಶಾಲೆಗೆ ಬರಲು ಕೇಳಲಿಲ್ವಂತೆ. ಆತನ ಮನೆಯಲ್ಲಿ ಆಗಾಗ ಆತನ ಮೈಮೇಲೆ ದೆವ್ವ ಬಂದು ಹೋಗ್ತಾ ಇತ್ತಂತೆ. ಆಯಿತಾ. ಅದಾದ ಮೇಲೆ ವಿನಯ್ ನಾಲ್ಕು ವಾರ ಸುಮಾರು ನಾಲ್ಕರಿಂದ ಐದು ಸಲ ಮೈಮೇಲೆ ದೆವ್ವ ಬರ್ಸ್ಕೊಂಡು ಶಾಲೆಗೆ ಬಂದು ಮಾತಾಡ್ ಶಾಲೆ ಬಗ್ಗೆ ಮಾತಾಡ್ತಿದ್ನಂತೆ. ಹಲವಾರು ಊಹಾಪೋಹಗಳು ತಲೆ ಏನು ಎಲ್ಲ ಕಡೆ ಓಡಾಡೋಕ್ಕೆ ಸ್ಟಾರ್ಟ್ ಆಯ್ತಂತೆ. ಕತೆಗಳು ಉಪಕತೆಗಳು ಉಟ್ಕೊಳ್ಳೋಕೆ ಶುರುವಾಯ್ತಂತೆ. ರೆಕ್ಕೆ ಪುಕ್ಕಗಳು ಬೆಳೆಯೋಕ್ಕೆ ಸ್ಟಾರ್ಟ್ ಆಯ್ತಂತೆ. ಅವ್ರ ಮಗಂಗೇನೋ ತೊಂದರೆ ತೊಂದರೆ ಅನ್ನೋ ಥರ. ಕೊನೆಗೆ ಮುಖ ಮುಖ್ಯ ಉಪಾಧ್ಯಾಯರ ಹತ್ರ ಬಂದು ಸಲಹೆಗಳನ್ನು ಕೇಳಿದಾಗ ಶಾಲೆಯ ವಾಸ್ತ ವಾಸ್ತು ಸರಿ ಇಲ್ಲ ಅಂತ ಹೇಳಿದ್ರಂತೆ. ಶಾಲೆಯ ಕಟ್ಟಡಗಳು ಸರಿ ಇಲ್ಲ ಅಂದ್ರಂತೆ. ಇತ್ತೀಚೆಗೆ ಶಿಕ್ಷಕರು ರಕ್ಷಕ ಸಂಘ ಕಟ್ಟಿದ ಹೊಸ ಶೌಚಾಲಯದ ಬಗ್ಗೆ ಹೀಗೆ ಒಂದು ದೊಡ್ಡ ಸಂಶೋಧನೆ ನಡೀತಂತೆ. ಅದು ತಪ್ಪು ಇದು ತಪ್ಪು ಅಂತೆಲ್ಲ, ಸ್ಕೂಲ್ದೇ ಪ್ರಾಬ್ಲಮ್ಮು ಅಂತೆಲ್ಲ.
ವಾಸ್ತು ಪ್ರಕಾರ ಹೀಗೆಲ್ಲ ನಡೀತಾ ನಡೀತಾ ಕೊನೆಗೆ ಯೋಚನೆ ಮಾಡಬೇಕಾದ್ರೆ ರಾಮನ್ ಮಾಸ್ಟರ್ ಬಂದ್ಬಿಟ್ಟು ಡಿ ಸಿ ಆರ್ ಚಂದ್ರಶೇಖರ್ ಅಂತ ಒಬ್ಬರಿದ್ದಾರೆ ಡಾಕ್ಟರ್. ಸೊ ಅವರ ಬಹುದೊಡ್ಡ ಅಭಿಮಾನಿ doctor C sorry C R C ಅಂತಾನೆ ಪ್ರಸಿದ್ಧ ಆಗಿದ್ದಾರೆ, ಸಿ ಆರ್ ಚಂದ್ರಶೇಖರ್ ಅಂತ ಹೇಳಿ. ಇವರು ಮನೋ ಆರೋಗ್ಯದ ಬಗ್ಗೆ ಹಲವಾರು ಪುಸ್ತಕಗಳನ್ನು ಬರೆದಿದ್ದಾರೆ. ಅವರ ಒಂದು ಪುಸ್ತಕ ಮನಸ್ಸು ಮತ್ತು ಮಾನಸಿಕ ಅಸ್ವಸ್ಥತೆ ಅನ್ನೋ ಒಂದು ಪುಸ್ತಕ ಬರೆದಿದ್ದಾರೆ ಇವರು ಡಾಕ್ಟರು. ಆ ಪುಸ್ತಕನ ರಾಮನ್ ಮಾಸ್ಟರ್ ಓದ್ತಾ ಇದ್ರಂತೆ. ಆವಾಗ ಅವ್ರಿಗೆ ಅನ್ನಿಸ್ತಂತೆ ಈ ಥರದ್ದೇನೋ ಪ್ರಾಬ್ಲಮ್ ಇರ್ಬೋದು ರಾಹುಲ್ ಮತ್ತು ವಿನಯ್ ನಡುವೆ ಅಂತ ಹೇಳಿ ಹೋಗಿ ಮುಖ ಮುಖ್ಯ ಉಪಾಧ್ಯಾಯರ ಹತ್ರ ಚರ್ಚಿಸಿದ್ರಂತೆ, ಈ ಥರನೂ ಆಗಿರ್ಬೋದು ನೋಡಿ ಅಂತೆಲ್ಲ ಹೇಳಿದ್ರಂತೆ. ವಿನಯ್ ಪೇರೆಂಟ್ಸ್ನ ಕರೆಸ್ಬಿಟ್ಟು ಹೇಳಿದ್ರಂತೆ, ನೋಡಿ ನೀವು ಈ ಥರ ಒಂದು ಸೈಕ್ಯಾಟ್ರಿಸ್ಟ್ನ ಮೀಟ್ ಮಾಡಿ ಹಿಂಗೆ ಮಾಡ್ಕೊಳ್ಳಿ ಅಂತ. ಸೊ ಅವ್ರು ಅದನ್ನು ಒಪ್ಕೊಂಡು ಅವ್ರು ಕರ್ಕೊಂಡು ಹೋಗಿ ಅವ್ರ ಮಾತನ್ನು ಒಪ್ಕೊಂಡ್ರಂತೆ. ಆದರೆ ರಾಹುಲ್ ಪೇರೆಂಟ್ಸ್ ಒಪ್ಕೊಳ್ಳಿಲ್ವಂತೆ. ಯಾಕಂದರೆ ರಾಹುಲ್ ಪೇರೆಂಟ್ಸ್ ಕೂಡ ಒಳ್ಳೆ ಕೆಲಸದಲ್ಲಿ ಇದ್ರಂತೆ, ಮರ್ಯಾದೆ ಪ್ರಶ್ನೆ ಅಂತಲೂ ಅವ್ರು ಯೋಚನೆ ಮಾಡಿದ್ದಾರೆ. ಇವೆಲ್ಲ ಏನಿಲ್ಲ ಹಾಗೆ ಹೀಗೆ ಅಂದ್ಬಿಟ್ಟು ಅವ್ರು ತಲೆ ಕೆಡ್ಸ್ಕೊಳ್ಳಿಲ್ವಂತೆ. ಅದಾದ ಮೇಲೆ ಅವರು ಅಜ್ಜಿ ಮನೆಗೆ ಹೋದ್ರಂತೆ. ರಾಹುಲ್ನ ಬೇರೆ ಕಡೆ ಕರ್ಕೊಂಡು ಹೋಗ್ತೀವಿ ಸ್ವಲ್ಪ ದಿನ ಅಂತ ಹೇಳಿ ಅಜ್ಜಿ ಮನೇಲೂ ಇದೇ ಥರ ಆಗಕ್ಕೆ ಶುರುವಾಯ್ತಂತೆ. ಸೊ ಅಜ್ಜಿಗೂ ಕೂಡ ಕೆಟ್ಟ ಕೆಟ್ಟದಾಗಿ ಬೈಯೋಕ್ಕೆ ಶುರು ಮಾಡಿದ್ನಂತೆ. ಅದಾದ ಮೇಲೆ ರಾಹುಲ್ ಬಗ್ಗೆ ನಿಜವಾಗ್ಲೂ ಕಾಳಜಿಯಿಂದ ರಾಮನ್ ಮಾಸ್ಟರು ರಾಹುಲ್ ತಾಯಿಗೆ ಕಾಲ್ ಮಾಡಿಬಿಟ್ಟು ಹೇಳಿದ್ರಂತೆ, ಇಲ್ಲ ನೋಡಿ ಈ ಥರ ವಿನಯ್ ಮೇಲೂ ಬರ್ತಾ ಇತ್ತಲ್ವ, ಆ ದೆವ್ವ ಬಿಟ್ಟು ಹೋಗ್ಬಿಟ್ಟಿದೆ, ಇವಾಗ ವಿನಯ್ ಸ್ಕೂಲಿಗೆ ಬರ್ತಾ ಇದ್ದಾನೆ ಅಂತ ಹೇಳಿದಾಗ ಏ ಹೆಂಗೆ ಹೆಂಗೆ ಬಿಟ್ಟೋಯ್ತು ಅಂದಾಗ ಅವ್ರು ಈ ಥರ ಹಿಂಗೆಲ್ಲ ಚೆಕ್ ಮಾಡಿಸ್ಕೊಂಡಿದ್ದಾರೆ, ಹೋಗಿ ನೀವು ಮಾಡಿಸ್ಕೊಳ್ಳಿ ಅಂತೆಲ್ಲ ಹೇಳಿದಾಗ ಅವಾಗ ನಂಬಿದ್ರಂತೆ ಇವರು. ಹೌದಾ, ಹಾಗಾದರೆ ನಾನು ನನ್ನ ಮಗನ ಕರ್ಕೊಂಡು ಹೋಗ್ತೀನಿ ಅಂತ ಯೋಚನೆ ಮಾಡಿ ರಾಹುಲ್ನ ಕರ್ಕೊಂಡು ಮನೋವೈದ್ಯರ ಹತ್ರ ಕರ್ಕೊಂಡು ಹೋದ್ರಂತೆ. ಸೊ ಈಗ ರಾಹುಲ್ ಹೋದ ಮೇಲೆ ಅವನ ಪ್ರಾಬ್ಲಮ್ ಏನಿತ್ತು, ಅವನ ಮೇಲೆ ನಿಜವಾಗ್ಲೂ ದೆವ್ವ ಬರ್ತಿತ್ತಾ, ಆ ದೆವ್ವನ ಹೇಗೆ ಕಂಡಿಡಿದ್ರು ಡಾಕ್ಟರ್, ಹೇಗೆ ಆ ದೆವ್ವನ ಬಿಡಿಸಿದ್ರು, ಬಿಡಿಸಿದ್ರಾ, ಬಿಡ್ಸೋಕ್ಕಾಗಲಿಲ್ವಾ, ಏನು ಅರ್ಥ ಮಾಡಿಸಿದ್ರು ಅನ್ನೋದನ್ನು ನಾಳಿನ ಎಪಿಸೋಡಲ್ಲಿ ನೋಡೋಣ. ಸೊ ನಿಮ್ಮ ಮಕ್ಕಳು ಕೂಡ ಹೇಗೆ ಹೇಗೋ ಬಿಹೇವ್ ಮಾಡೋದು, ಕಿರ್ಚೋದು, ಕೂಗಾಡೋದು, ಏನೇನೋ ಫಸ್ಟ್ರೇಷನಲ್ಲಿದ್ದಾರೆ ಅಂತ ಅಂದರೆ ಡೆಫಿನೆಟ್ಲಿ ಅವ್ರಿಗೇನೋ ಎಮ್ ಎಮೋಷ್ನಲ್ ಇಂಬ್ಯಾಲೆನ್ಸ್ ಆಗಿದೆ ಅಂತಲೇ ಅರ್ಥ. ಎಕ್ಸಾಂಪಲ್ ಕೊಡ್ತೀನಿ ನೋಡಿ, ನಿಮ್ಗೆ ಅರ್ಥ ಆಗುತ್ತೆ. ಮಕ್ಕಳುಗಳು ನಿದ್ದೆ ಬಂದಾಗ ಹಠ ಮಾಡ್ತಾರೆ, ಅಬ್ಸರ್ವ್ ಮಾಡಿದ್ದೀರಾ? ನಿದ್ದೆ ಬಂದಾಗ ಕಿರ್ಚೋದು, ನಿದ್ದೆ ಬಂದಾಗ ಪರ್ಚೋದು, ನಿದ್ದೆ ಬಂದಾಗ ಹೆಂಗೆಂಗೋ ಆಡ್ತಿರ್ತಾರೆ. ಹಸುವಾದಾಗಲೂ ಹೀಗೆ ಬಿಹೇವ್ ಮಾಡ್ತಿರ್ತಾರೆ, ಅಬ್ಸರ್ವ್ ಮಾಡಿದ್ದೀರಾ? ಮಕ್ಕಳೆಲ್ಲ ನಾವು ಹಾಗೆ ಆಡ್ತಿರ್ತೀವಿ, ನಿದ್ದೆ ಬಂದಾಗ ಒಂಥರ ಆಡ್ತೀವಿ, ಹಸಿವಿದ್ದಾಗ ಒಂಥರ ಆಡ್ತೀವಿ, ತುಂಬ ಜನಗಳು ಬಂದರೆ, ತುಂಬ ಕೆಲಸ ಬಂದಾಗೆಲ್ಲ ನಮ್ಗೆ ಹೆಂಗಾಗತ್ತಲ್ಲ, because ಆ ಟೈಮಲ್ಲೆಲ್ಲ ನಮ್ಮ ಎಮೋಷ್ನಲ್ ಇಂಬ್ಯಾಲೆನ್ಸ್ ಆಗ್ತಾ ಇರುತ್ತೆ, ಎಮೋಷ್ನಲಿ ನಾವು ಬ್ಯಾಲೆನ್ಸ್ಡ್ ಆಗಿರೋದಿಲ್ಲ. ಸೊ that ಇವೆಲ್ಲ ಇನ್ಸಿಡೆಂಟ್ಸ್ ನಡೀತಾ ಇರುತ್ತೆ. ನನ್ನ ಮಗನಿಗೆ ನಾನು ಅಬ್ಸರ್ವ್ ಮಾಡ್ಕೊಂಡಿರೋದು, ಅವ್ನು ಯಾವಾಗಾದರೂ ಈ ಥರ ಬಿಹೇವ್ ಮಾಡೋಕ್ಕೆ ಶುರು ಮಾಡಿದ್ರೆ ಏನೋ ಮಿಸ್ ಆಗಿದೆ, ಅವ್ನು ಏನೋ ತಲೇಲಿ ಓಡ್ತಾ ಇದೆ, ಅದು ಅವನಿಗೆ ಸಿಗ್ತಾ ಇಲ್ಲ, ಅದು ಸಿಗ್ತಿಲ್ಲ ಅನ್ನೋ ಕೋಪಕ್ಕೆ ಅವ್ನಿಗೆ ಎಲ್ಲೆಲ್ಲಿ ಹಾಕಬೇಕು ಅಂತ ಗೊತ್ತಾಗದೆ ಹಿಂಗೆ ಬಿಹೇವ್ ಮಾಡ್ತಾ ಇದ್ದಾನೆ ಅಂತ ಫಸ್ಟು ನಾನು ಯೋಚನೆ ಮಾಡಿ ಎಲ್ಲರೂ ಸೈಲೆಂಟ್ ಆಗಿಬಿಡ್ತೀವಿ ಮನೇಲಿ. ಮಾಡಿಬಿಟ್ಟು ಅವನೇನೋ ಕಿರ್ಚ್ತಾ ಇರ್ತಾನೆ, ಕೂಗ್ತಿರ್ತಾನೆ. ಓಕೆ ಕಂದ, ಆಯಿತು, ಈಗ ನಿಂಗೆ ಎಕ್ಸಾಕ್ಟ್ಲಿ ಏನು ಬೇಕು, ಏನಾದರೂ ತಿನ್ಬೇಕು ಅನ್ನಿಸ್ತಾ ಇದೆಯಾ, ಎಲ್ಲಾದರೂ ಹೋಗ್ಬೇಕು ಅನ್ನಿಸ್ತಿದ್ಯಾ, ಯಾರನ್ನಾದ್ರೂ ಭೇಟಿ ಮಾಡ್ಬೇಕು ಅನ್ನಿಸ್ತಾ ಇದೆಯಾ, ಏನಾದರೂ ಬೇಕು ಅನ್ನಿಸ್ತಾ ಇದೆಯಾ ಅಂದಾಗ ಅವ್ನು ಸ್ವಲ್ಪ ಕಾಮಾಗಿ ಕುತ್ಕೊಂಡು ಯೋಚನೆ ಮಾಡಿ, ಆಟ ಆಡೋಕ್ಕೆ ಹೋಗಬೇಕು ಅಂತಾನೋ ಅಥವಾ ಅಣ್ಣನ ಮನೆಗೆ ಹೋಗಬೇಕು ಅಂತನೋ ಏನೋ ಈ ಥರ ಶೇರ್ ಮಾಡ್ತಾನೆ. ಆವಾಗ ಅವನಿಗೆ ಓಕೆ, ಒಂದು ಕೆಲಸ ಮಾಡೋಣ, ಈ ಫ್ರೈಡೇ ನೈಟ್ ಹೋಗೋಣ, ಸ್ಯಾಟರ್ಡೆ ಸಂಡೇ ಆಯಿತಾ, ಈ ಥರ ಅವನಿಗೆ ಹೇಳಿದ್ಮೇಲೆ, ಅಥವಾ ಅವನೇನಾದ್ರು ಆಸೆ ಪಟ್ಟಾಗ ಇದ್ರ ಬದಲು ಈ ತಿಂಡಿ ಮಾಡಿಕೊಡ್ತೀವಿ, ಸ್ವಲ್ಪ ತಿನ್ನು ಆಯಿತಾ, ಈ ಥರ ಅವನಿಗೆ ಸ್ವಲ್ಪ ಮಾಡಿದಾಗ ಆಟೋಮೆಟಿಕ್ಕಾಗಿ ಅವ್ನು ರೆಡಿ ಆಗ್ತಾನೆ. ಅಂದರೆ ಅವ್ರಿಗಿನ್ನ ಗೊತ್ತಾಗ್ತಿರಲ್ಲ ಮನಸ್ಸು ಏನನ್ನೂ ಕೇಳ್ತಾ ಇದೆ, ಆ ಮನಸ್ಸಿಗೆ ಅದು ಸಿಗ್ತಾ ಇಲ್ಲ. ಸೊ ಆ ಮನಸ್ಸಿಗೆ ಅದು ಸಿಗ್ತಾ ಇಲ್ಲ, ಸೊ that ಮನಸ್ಸು ವಿಭಿನ್ನವಾಗಿ ವರ್ತಿಸೋಕ್ಕೆ ಶುರು ಮಾಡುತ್ತೆ. ಹೇಗೆ ವರ್ತಿಸೋಕ್ಕೆ ಸ್ಟಾರ್ಟ್ ಮಾಡುತ್ತೆ? ಫ್ರಸ್ಟ್ರೇಷನ್ ಹೊರಗಡೆ ಹಾಕುತ್ತೆ, ಸಾಮಾನುಗಳನ್ನು ಹೊಡೆದಾಕತ್ತೆ, ಕಿರ್ಚಾಡುತ್ತೆ, ಕೂಗಾಡುತ್ತೆ. ಇದು ವ್ಯಕ್ತಿಯ ನಡವಳಿಕೆ ಅಲ್ಲ, ವ್ಯಕ್ತಿಯ ಒಳಗಡೆ ಇರುವಂತಹ ಮನಸ್ಸಿನ ನಡವಳಿಕೆ. ಓಕೆ, ಸೊ ಇದು ಡಾಕ್ಟರು ರಾಹುಲಿಂದ ಕಂಡುಹಿಡಿದಿದ್ದಾರೆ. ಆ್ಯಂಡ್ ಈ ಥರ ಎಲ್ಲ ನಾವು ಯೋಚನೆ ಮಾಡಿ ನಮ್ಮ ನಮ್ಮ ಇಂಬ್ಯಾಲೆನ್ಸ್, ಅದಕ್ಕೆ ಹೇಳೋದು ಎಮೋಷ್ನಲಿ ಬ್ಯಾಲೆನ್ಸ್, ಇ ಕ್ಯೂ ತುಂಬ ಇಂಪಾರ್ಟೆಂಟ್ ಅಂತ. ಓಕೆ, ಸೊ ಈಗ ರಾಹುಲ್ದು ಏನಾಯಿತು ಏನು ಅನ್ನೋದನ್ನು ನಾಳೆ ನಾವು ತಿಳ್ಕೊಳ್ಳೋಣ. ಸೊ ನಿಮ್ಮ ಮಕ್ಕಳು ಈ ಥರ ಬಿಹೇವ್ ಮಾಡ್ತಾಯಿದ್ರೆ ಎಮೋಷ್ನಲಿ ಅವ್ರಿಗೆ ಏನಾಗಿದೆ ಅಂತ ತಿಳ್ಕೊಳ್ಳಿ. ಓಕೆ, ನಾಳೆ ತಿಳ್ಕೊಳ್ಳೋಣ ಇವ್ರ ಪ್ರಾಬ್ಲಮ್ ಏನಂತ. ವೆಯ್ಟ್ ಮಾಡಿ. Thank you.